Sir, I would like to say something. ಇವತ್ತು ಗೋಡ್ಸೆ ಬಗ್ಗೆ ಹಾಗೆ ಹೇಗೆ ಹೇಳ್ತೇವೆ, ಲೈಕ್ ಗೋಡ್ಸೆ ಅಂದರೆ ತುಂಬ ಆರ್ಟಿಕಲ್ ಬಂದಿದೆ, ತುಂಬ ಮ್ಯಾಗಝಿನ್ಸ್ ಇದೆ. Godse was portrayed as like terrorist. ನಾನು ಇವತ್ತು ಹೇಳಿ Godse was not a terrorist. Like ಯಾಕಂದ್ರೆ ಟೆರರಿಸ್ಟ್ ಅಂದ್ರೆ ಯಾರು? ನಮ್ಮ ದೇಶದ ವಿರುದ್ಧ ಏನೋ ದೇಶ ಒಂದು ದೇಶಕ್ಕೆ ವಿರುದ್ಧ ಸಂಚು ಹಾಕಿದ್ರೆ, ಲೈಕ್ ಅವ್ರ ದೇಶಕ್ಕೆ ಅನ್ಯಾಯ ಮಾಡಿದ್ರೆ he was a terrorist. Like ಇವತ್ತು ಎಷ್ಟೋ ಜನ ಹೇಳ್ತಾರೆ, ಆರ್ಟಿಕಲ್ಸ್ ಇದೆ, ಮ್ಯಾಗಝಿನ್ಸ್ ಅಲ್ಲಿ ಇವತ್ತಿಗೆ ಕೂಡ ಬರ್ತವೆ Godse ವಾಸ್ ಏನೋ ಟೆರರಿಸ್ಟ್ ಅಂತ. ಆದ್ರೆ like I would like tell Godse was not terrorist. He was a man who stood for his dharma. ಅವರ ಸನಾತನ ಧರ್ಮಕ್ಕೆ ಅವರಿಗೇನಾಯ್ತು ಅಂದ್ರೆ ಅಧರ್ಮ ಆಗ್ತಿದೆ ಅಂತ ಅವರಿಗೆ ಅನಿಸ್ತು. ಸೊ ಲೈಕ್ ಇವತ್ತಲ್ಲ ಅವ್ರಿಗೆ ಅನಿಸ್ತು ಯಾವಾಗ ಇದು ಹೌದು ಸತ್ಯ, ನಮ್ಮ ಭಾರತದ ಏನು ಅಸ್ಮಿತೆ ಇದೆ, ಅಸ್ಮಿತೆನೇ ಸನಾತನ ಧರ್ಮ. ಅವರಿಗೆ ಏನಿಸ್ತು, ನಮ್ಮ ಭಾರತದ ಅಸ್ಮಿತೆಯ ವಿರುದ್ಧನೇ ಏನು ಅಧರ್ಮ ಆಗ್ತಿದೆ ಅಂದ್ರೆ he stood for him, he stood for that. And ಹೌದು, ಮರ್ಡರ್ ಅಲ್ಲ ಅಂತ ಹೇಳಿದ್ರು, he was a murderer but he was not a terrorist ಅಂತ ಹೇಳಿಕ್ಕೆ ಬಯಸ್ತೇನೆ ಸರ್.
ನೋಡಿ, ಗೋಡ್ಸೆ ಸನಾತನ ಧರ್ಮದ ಪ್ರತಿನಿಧಿ ಅನ್ನುವುದನ್ನು ಯಾವ ಕಾರಣಕ್ಕೂ ನಾನು ಒಪ್ಪುವುದಿಲ್ಲ. ನಾನು ಒಬ್ಬ ಸನಾತನ ಧರ್ಮಕ್ಕೆ ಸೇರಿದ ಹಿಂದೂವಾಗಿ ಯಾವ ಕಾರಣಕ್ಕೂ ಒಪ್ಪಲಿಕ್ಕಾಗುವುದಿಲ್ಲ. ನಿರಾಯುಧನಾದ ವಯೋವೃದ್ಧನಾದ ವ್ಯಕ್ತಿಯನ್ನು ಆತನಿಗೆ ಗೊತ್ತಿಲ್ಲದ ಹಾಗೆ ವಂಚನೆ ಮಾಡಿ ಮೋಸದಿಂದ ಕೊಲ್ಲುವುದು ಹಿಂದೂ ಧರ್ಮಕ್ಕೆ ವಿರೋಧ. ಅದು ಹಿಂದೂ ಧರ್ಮದಲ್ಲಿ ಎಲ್ಲಿ ಒಪ್ತದೆ ಅದನ್ನು ಹೇಳಿ, ಯಾವ ಆಧಾರದಲ್ಲಿದೆ? ಧರ್ಮದ ಯಾವ ಪಾರ್ಟಲ್ಲಿ ಒಬ್ಬ ವಯೋವೃದ್ಧ ಆತನಿಗೆ ತಿಳುವಳಿಕೆ ಇಲ್ಲದೆ ಇದ್ದಾಗ ಪ್ರಾರ್ಥನೆ ಮಾಡಲಿಕ್ಕೆ ಹೋಗುವಾಗ ನಿನ್ನ ಧರ್ಮಕ್ಕೆ ಬೇಕಾಗಿ ಅವನನ್ನು ನೀನು ಕೊಲ್ಲಬಹುದು ಅಂತೇಳಿ ಯಾವ ಪುಸ್ತಕದಲ್ಲಿದೆ ಅಥವಾ ಯಾವ ನಂಬಿಕೆಯಲ್ಲಿ ಅದಿದೆ? ಯಾವ ಕಾರಣಕ್ಕೂ ಸಾವರ್ಕರ್ ವಾಸ್ ಎ ಪೇಟ್ರಿಯಾಟ್, ಅದನ್ನು ನಾನು ಒಪ್ತೇನೆ, ಅದನ್ನಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಗೋಡ್ಸೆಯನ್ನು ಯಾವ ಕಾರಣಕ್ಕೂ ಒಪ್ಲಿಕ್ಕಾಗೋದಿಲ್ಲ. ಗೋಡ್ಸೆ ಮತ್ತು ಗಾಂಧಿ ಇಬ್ಬರೂ ದೇಶಭಕ್ತರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗಾಂಧಿ ದೇಶಭಕ್ತ ಆದರೆ ಗೋಡ್ಸೆ ದೇಶಭಕ್ತ ಅಲ್ಲ, ಗೋಡ್ಸೆ ದೇಶಭಕ್ತ ಆದರೆ ಗಾಂಧಿ ದೇಶಭಕ್ತ ಅಲ್ಲ, ಗಾಂಧಿ ದೇಶಭಕ್ತ ಅಲ್ಲ ಅಂತಾದರೆ ಸಾವರ್ಕರು ದೇಶಭಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರಿಬ್ಬರು ಕೂಡ ಒಂದೇ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿದವರು. ಯಾವ ಕಾರಣಕ್ಕೂ ಗೋಡ್ಸೆ ಅನ್ನುವ ವ್ಯಕ್ತಿ ಚರ್ಚೆಗೆ ಯೋಗ್ಯ ಅಲ್ಲ. ಆತ ಮಾಡಿದ ಸಾಧನೆ ಏನಿದೆ? ಗಾಂಧಿಯನ್ನು ಹತ್ಯೆ ಮಾಡಿದ್ರಿಂದ ಸನಾತನ ಧರ್ಮ ಹೇಗೆ ಉಳಿಯಿತು ಅದನ್ನು ಹೇಳಬೇಕಲ್ವ? ಇವತ್ತು ಸನಾತನ ಧರ್ಮಕ್ಕೆ ಆತಂಕ ಇದೆ ಅಂತ ಹೇಳ್ತಾ ಇದ್ದೀರಿ. ಗೋಡ್ಸೆ ರಕ್ಷಣೆ ಮಾಡಿದರೆ ಆತಂಕ ಹೇಗೆ ಉಳಿತದೆ? ಅಥವಾ ಗಾಂಧಿಯನ್ನು ಕೊಂದದ್ರಿಂದ ಸನಾತನ ಧರ್ಮ ಹೇಗೆ ಉಳಿತದೆ? ಧರ್ಮಕ್ಕೂ ಗಾಂಧಿ ಹತ್ಯೆಗೂ ಎಂಥ ಸಂಬಂಧ ಉಂಟು? ಗೋಡ್ಸೆ ಮಾಡಿದ ಕೃತ್ಯ ಗೋಡ್ಸೆ ಎನ್ನುವ ಒಬ್ಬ ವ್ಯಕ್ತಿಯ ಅಥವಾ ಆತನಿಗೆ ಪಿತೂರಿಯನ್ನು ಮಾಡಿದ ಒಂದಷ್ಟು ಜನರ ಚಿತಾವಣೆಯೇ ಹೊರತು ಹಿಂದೂ ಧರ್ಮ ಅದಕ್ಕೆ ಜವಾಬ್ದಾರಿ ಅಲ್ಲ. ಹಿಂದೂ ಧರ್ಮ ಯಾವ ಕಾಲದಲ್ಲಿಯೂ ಕೂಡ ವಯೋವೃದ್ಧನಾದ ನಿರಾಯುಧನಾದ ಪ್ರಾರ್ಥನೆಗೆ ಹೋಗುವ ಒಬ್ಬ ವ್ಯಕ್ತಿಯನ್ನು ಕೊಲ್ಲಿಕ್ಕೆ ಪರ್ಮಿಷನ್ ಕೊಡುವುದಿಲ್ಲ.